ಅಭಿಷೇಕ ಮಾಡ್ಕೊಂಡು ಬಂದಿದ್ದೀವಿ. ಅನುಕೂಲ ಆಗಿದೆ. ಇಲ್ಲಿ ಬಂದ ಭಕ್ತಾದಿಗಳಿಗೂ ಕೂಡ ಅನುಕೂಲ ಆಗಿದೆ. ಸೊ ಏನೂ ತೊಂದರೆ ಆಗಿಲ್ಲ. ಸೊ ಇದುವರೆಗೆ ಚೆನ್ನಾಗಿ ಬಂದಿದೆ. ಆಮೇಲೆ ಮಕ್ಕಳನ್ನು ಓದಿಸ್ತಾ ಬಂದಿದ್ದೀವಿ. ಆ ಮಕ್ಕಳನ್ನು ಕೂಡ ಚೆನ್ನಾಗಿ ಮಠಕ್ಕೆ ಚೆನ್ನಾಗಿ ನಿಷ್ಠರಾಗಿ ಬಂದಿದ್ದಾರೆ. ಸೊ ಇಂಥ ಒಳ್ಳೆ ಕಾರ್ಯಕ್ರಮಗಳನ್ನು ನಾವೆಲ್ಲ, ಆಮೇಲೆ ಎಲ್ಲರೂ ಕೂಡ ಭಾಳಷ್ಟು ತುಮಕೂರಿನ ಜನಗಳು ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ನೋಡಿ ನಮ್ಮ ಒಂದು 24-25 ಜನ ನಮ್ಮ ಎಲ್ಲ ಆಗಮಿಕರು ಪುರೋಹಿತರು ಬಂದಿದ್ದಾರೆ. ಇದು ನೋಡಿ ಅವ್ರಿಗೆ ಮಠದ ಬಗ್ಗಿನ ಪ್ರೀತಿ ಅಭಿಮಾನ ಅದು ಬಹಳ ಮುಖ್ಯ. ನಾವು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದರೆ ಈ ಸುಮಾರು ಜನ ಇಲ್ಲಿ ಪತ್ರಿಕಾಗೋಷ್ಠಿಗೆ ಬಂದರು. ಸಾಮಾನ್ಯವಾಗಿ ಸುಮ್ಮನೆ ಹೋಗೋದಿಲ್ಲ ಅವರು.
8-10 ಜನ ಬರ್ತಾರೆ ಅಷ್ಟೇ.
ಆದರೆ ಹಿರೇಮಠದ ಬಗ್ಗೆ ಅಪಾರವಾದಂಥ ಪ್ರೀತಿ ಅಭಿಮಾನವನ್ನು ಎಲ್ಲ ಕ್ಷೇತ್ರದ ಜನಗಳು ಇವತ್ತಾಗಲಿದ್ದಾರೆ. ಮಡಿಕೇರಿಯಿಂದ ಬಂದಿದ್ದಾರೆ, ಭದ್ರಾವತಿಯಿಂದ ಬಂದಿದ್ದಾರೆ, ಬೇರೆ ಬೇರೆ ಕಡೆಯಿಂದಲೂ ಕೂಡ. ನನಗೆ ಸಂಕೋಚ, ಜನಗಳನ್ನು ಕರೀಲಿಕ್ಕೆ ನನಗೆ ಸಂಕೋಚ, ಯಾಕಂದ್ರೆ ಚಿಕ್ಕ ಮಠ, ಅವರಿಗೆ ವ್ಯವಸ್ಥೆ ಮಾಡಲಿಕ್ಕೆ ಆಗೋದಿಲ್ಲ. ಹೀಗಾಗಿ ನಿಮ್ಮ ಮನೆ ಚಿಕ್ಕದಿದ್ರೆ ಏನು ಮಾಡ್ತೀರಾ ನೀವು? ನಿಮ್ಗೆ ಯಾರ ಬಂಧುಗಳು ಬಂದರೆ ಏನು ಮಾಡ್ತೀರಾ? ಅಲ್ಲೇ ಲಾಡ್ಜ್ನೊಳಗೆ ರೂಮ್ ಮಾಡಿ ಅಲ್ಲೇ ಊಟ ಮಾಡಿಸಿ ಅಲ್ಲೇ ಕಳಿಸ್ತೀರ. ಮನೆಯವರು ಚೆನ್ನಾಗಿದ್ದರೆ ಮನೆ ಕರ್ಕೊಂಬರ್ತೀರ, ಮನೆಯವರು ಚೆನ್ನಾಗಿರ್ದಿದ್ರೆ ಶಬ್ದಗಳು ಮಾಡಿ ಪಾತ್ರೆಗಳು ಶಬ್ದ ಮಾಡ್ಲಿಕ್ಕತ್ರೆ ಅಲ್ಲೇ ಹೊರಗೆ ವ್ಯವಸ್ಥೆ ಮಾಡ್ತೀರ. ಸೊ ಹಾಗೆ ಅನುಕೂಲತೆ ಇದ್ದಾಗ ನಾವು ಹೀಗಾಗಿ ಅನೇಕ ಸ್ವಾಮಿಗಳು ಕರಿಬೇಕು, ಊಟ ಮಾಡಿಸ್ಬೇಕು, ಈ ಸಿಬ್ಬಂದಿ ಇಲ್ಲ, ಅಡುಗೆ ಮಾಡೋರಿಲ್ಲ, ಏನೋ ಅಂತ ಕೆಲವೊಂದು ವ್ಯವಸ್ಥೆಗಳು ಇರಲಿಲ್ಲ. ಸೊ ಹೀಗಾಗಿ ಯಾರನ್ನು ಕರೆದು ಆತಿಥ್ಯ ಮಾಡುವಂಥ ಸಾಧ್ಯತೆ ಇರಲಿಲ್ಲ. ಸೊ ಹೀಗಾಗಿ ಎಲ್ಲ ನಮ್ಮ ಜೊತೆಗೆ ಅವರೇ ಅಡ್ಜಸ್ಟ್ ಆದರು. ಯಾರು ಬಂದವರು ಬುದ್ಧಿಯವರು ಊಟ ಮಾಡಬೇಕು, ದಾಸೋಹ ಮಾಡಲಿಲ್ಲ ಬುದ್ಧಿಯವರು, ಏನೂ ನಮ್ಮ ಬಗ್ಗೆ ಆಗ್ರಹ ಇಲ್ಲ.
ಪ್ರಸಾದ ಮಾಡೋದು.
ನಾವು ಹೇಗಿದೆಯೋ ಹಾಗೆ ಸ್ವೀಕಾರ ಮಾಡಿದ್ದಾರೆ ತುಮಕೂರು ಜನ, ಕರ್ನಾಟಕದ ಜನ ಹೇಗಿದೆಯೋ ಹಾಗೆ ಸ್ವೀಕಾರ ಮಾಡಿ ಈ ಲೆಕ್ಕಕ್ಕೆ ಹಿರೇಮಠ ಬಂದು ನಿಂತ್ಕೊಂಡಿದೆ. ಒಂದು ಕನಸಿತ್ತು ಎಲ್ಲ. ನೀವು ಆಗಲೇ ನಮ್ಮ ಸಿದ್ದರ ಬೆಟ್ಟದವ್ರು ಹೇಳಿದ್ರಲ್ಲ, ಎಲ್ಲರೂ ಯಾವಾಗಲೂ ಒಂದು ಮಠಕ್ಕೆ ಕರಿಬೇಕು, ಕರೆದ್ರೆ ಜಾಗ ಇಲ್ಲಿ ನೋಡಿ, ನಾವು ಜಾಸ್ತಿ ಜನ ಕರೆದ್ರೆ ಅದು ಜಾಮ್ ಆಗಿಬಿಡ್ತದೆ, ಟ್ರಾಫಿಕ್ ಜಾಮ್ ಆಗಿಬಿಡ್ತದೆ, ತೊಂದರೆ ಆಗ್ತದೆ. ಇಲ್ಲಿ ಮತ್ತೆ ಅಕ್ಕಪಕ್ಕದವರು ಹಿರೇಮಠಕ್ಕೆ ಬೈಕೊಳ್ಳುವಂಗೆ ಆಗಬಾರ್ದು, ಏನಪ್ಪ ಸ್ವಾಮಿಗಳು ನಿಂತಿದ್ರೆ ಒಂದು ಕಾರ್ಯಕ್ರಮ ಮಾಡಿ ನಮಗೆಲ್ಲ ತೊಂದರೆ ಮಾಡ್ತಾರೆ ಅನ್ನಂಗೆ ಆಗಬಾರ್ದು ಅಂತ ನಾವು ಇಲ್ಲಿ ಕಾರ್ಯಕ್ರಮಗಳನ್ನು ಕೂಡ ನಮಗೆ ಈ ಕಂಪೌಂಡ್ ಒಳಗೆ ಎಷ್ಟು ಸಾಧ್ಯ ಅಷ್ಟೇ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇವಾಗ ನಾವು ತಪೋವನ ಮಾಡೀವಿ. ಎಲ್ಲ ನಮ್ಮ ವೈಸ್ ಚಾನ್ಸಲರ್ ಎಲ್ಲರೂ ಬಂದು ನೋಡಿದ್ದಾರೆ ಹಿರೇಮಠ ತುಂಬ ಜನ, ಒಂದು ತಪೋವನ ತುಂಬ ಜನ ನೋಡಿದ್ದಾರೆ. ಬುದ್ಧಿ ಒಳ್ಳೆ ಪ್ಲೇಸ್ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ, ಲೊಕೇಶನ್ ತುಂಬ ಚೆನ್ನಾಗಿದೆ. ಮೊನ್ನೆ ಹಾವೇರಿ ವಿಶ್ವವಿದ್ಯಾಲಯದಿಂದ ಕೂಡ ಇಲ್ಲಿ ಕುಲಪತಿಗಳು ಬಂದಿದ್ದರು, ಜಂಗಮ್ ಶೆಟ್ಟಿ ಅಂತ, ಅವರು ಕೂಡ ಬಂದ ತಪೋವನ, ಅವ್ರ ಜೊತೆಗೆ ಶಿವಾನಂದ್ ಅಂತ ಅವರು ಅಮೇರಿಕಾದಲ್ಲಿ 40 ವರ್ಷ ಇದ್ದಾರೆ, ಎಜುಕೇಷನಿಸ್ಟ್, ಅವರು ಎಲ್ಲ ಬಂದು ನೋಡಿ ಬಹಳ ಒಳ್ಳೆ ಕೆಲಸ ಮಾಡಿದ್ದೀರಿ.
ಹೌದು, ಹೌದು, ನೋಡಿದೆ ಫೋಟೋ.
ಇನ್ನೊಬ್ಬರು ಸತೀಶ್ ಕುಲಕರ್ಣಿ ಅಂತ ಬಂದಿದ್ರು, ಅವರಿಗೆ ಪರಿವರ್ತನೆ ಆಗಿಬಿಟ್ಟು, ಮನಸ್ಸು ಪರಿವರ್ತನೆ ಆಯಿತು. ಸೊ ಈ ರೀತಿಯಾಗಿ ತಪೋವನ ಒಂದು ಒಳ್ಳೆ ಸ್ಥಳ, ಆಧ್ಯಾತ್ಮಿಕ ಕೇಂದ್ರ ಆಗಬೇಕು, ಧ್ಯಾನ, ಮೌನ, ಯೋಗ ಇತ್ಯಾದಿ ಎಲ್ಲ ನಡಿಬೇಕು ಅನ್ನುವಂಥ ಉದ್ದೇಶದಿಂದ ಅದನ್ನು ಮಾಡಿದ್ದೀವಿ. ಅದು ಬಳಕೆ ಆಗಬೇಕು, ನೀವೆಲ್ಲರೂ ಅದನ್ನು ಬಳಸ್ಕೊಳ್ಳಿ ಅನ್ನುವಂಥ ಆಶಯ ನಮ್ಮದಿದೆ. ಆಮೇಲೆ ಯಾರಾದರೂ ಭಕ್ತರ ಮನೆಗೆ ನಾವು ಹೋದರೆ ನೀವು ಭಕ್ತರ ಮನೆಯೇ ಬಿಟ್ಕೊಡ್ತೀರಾ? ನಾವಿರೋ ತನಕ ಮನೆ ನಮ್ಮದೇ.
ನೀವು ಮಠಕ್ಕೆ ಬಂದಾಗ ನಮಗೆ ವ್ಯವಸ್ಥೆ ಮಾಡಲಿಕ್ಕೆ ಆಗಂಗೆ ಅದಕ್ಕೋಸ್ಕರ ಅಲ್ಲಿ ರೂಮ್ಗಳನ್ನು ಕೂಡ ಮಾಡಿ ಯಾರಾದರೂ ಭಕ್ತರು ಬಂದು ಇರ್ತೀವಿ ಅಂತಂದರೆ ಬಂದು ಇರಲಿ, 2 ದಿವಸ ಆರಾಮಾಗಿರಲಿ, ನೇಚರ್ ಮಧ್ಯದಲ್ಲಿ ಇರಲಿ ಅಂತ ಎಲ್ಲ ರೀತಿಯಿಂದ ಅದು ತುಂಬ ಟಾಪ್ ಲೆವೆಲ್ನೊಳಗಿದೆ. ಸೊ ಇಂಟರ್ನ್ಯಾಷನಲ್ ವಿಷನ್ ಇಟ್ಕೊಂಡು ಅದನ್ನು ನಾವು ಮಾಡಿದ್ದೀವಿ. ನಮ್ಮ ಕುಲಪತಿಗಳು ಬಂದು ನೋಡಿದ್ದಾರೆ, ಅವ್ರಿಗೂ ಹೇಳಿದೆ ನಾನು, ಅದು ಚೆನ್ನಾಗಿ ಬಳಕೆ ಆಗಬೇಕು, ನೀವು ಏನಾದರೂ ಐಡಿಯಾಸ್ ಇದ್ದರೆ ನಮಗೆ ಕೊಡಿ ಅಂತ ನಾವು ಹೇಳಿದ್ದೀವಿ. ಅವರು ನಮ್ಮ ಜೊತೆಗೆ ಸ್ಪಂದಿಸಿ ಎಲ್ಲ ರಿಜಿಸ್ಟ್ರಾರ್ ಎಲ್ಲರೂ ಕರ್ಕೊಂಬಂದು ಅದನ್ನು ನೋಡಿದ್ದಾರೆ. ಅದೊಂದು ಒಳ್ಳೆಯ ಒಂದು ನೈತಿಕ ಕೇಂದ್ರ ಆಗಬೇಕು ಅನ್ನುವಂಥದ್ದು ನಮಗೆ ಇಷ್ಟ. ಸೊ ಆ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮ ನಡೀತಾ ಇದೆ. ಹಿರೇಮಠ ಒಂದು ಹೊಸ ಒಂದು ಆಯಾಮ, ಈ ಆಯಾ ಇದೆ ನಮ್ಮ ಪ್ರಕಾಶ್ ಅವರಿದ್ದಾರೆ, ವಾಸ್ತು ಪ್ರಕಾಶ್ ಅವರೆಲ್ಲ ಆಯಾ ಚೇಂಜ್ ಮಾಡಿದ್ದಾರೆ. ಆಯಾ, ಆಯಾಮ, ಪ್ರಾಣ, ಪ್ರಾಣಾಯಾಮ ಎಲ್ಲ ಚೆನ್ನಾಗಿ ಚೇಂಜ್ ಆಗಿದೆ. ಸೊ ಈಗ ವಿಶಾಲವಾಗಿ ಆಗಿದೆ. ಹೇಗಿತ್ತು ಅಷ್ಟರೊಳಗೆ ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ವಾಸ್ತು ಪ್ರಕಾರನೂ ಚೇಂಜ್ ಮಾಡಿಕೊಡ್ರಿ ಅಂತ ಹೇಳಿದ್ರು ಅವರು. ನಾನು ಹೇಳಿದೆ ವಸ್ತು ಮುಖ್ಯ, ವಾಸ್ತು ನಂತರ ಅಂತ. ಆದರೂ ಕೂಡ ವಸ್ತು ಚೆನ್ನಾಗಿದ್ದರೂ ವಾಸ್ತುನೂ ಕೂಡ ಸ್ವಲ್ಪ ಸಪೋರ್ಟ್ ಮಾಡ್ತಾಯಿದ್ರೆ ಚೆನ್ನಾಗಿರ್ತದೆ. ಈಗ ಹೆಂಗೆ ವಾಸ್ತು ಅಂದ್ರೆ ಏನು, ಈಗ ನಾನು ಮಾತಾಡ್ತಾ ಇದ್ದೀನಿ, ಮೈಕ್ ಇಲ್ಲದೆ ಮಾತಾಡಿದರೆ ಸ್ವಲ್ಪ ಜನಕ್ಕೆ ಮಾತ್ರ ಕೇಳಿಸ್ತದೆ, ಮೈಕ್ ಹಿಡ್ಕೊಂಡು ಮಾತಾಡಿದರೆ ಎಲ್ಲರಿಗೂ ಕೇಳಿಸ್ತದೆ. ಇದೇ ವಾಸ್ತು ಅಂದರೆ ಇಷ್ಟೇ. ಒಂದು ಆಯಕಟ್ಟಿನ ಜಾಗದಲ್ಲಿ ಕೂತ್ಕೊಂಡು ನೀವೇನಾದರೂ ಹೇಳಿದ್ರೆ ಅದು ಆ್ಯಕ್ಟಿವೇಟ್ ಆಗ್ತದೆ. ಅದಕ್ಕೆ ಆ ನಿಟ್ಟಿನಲ್ಲಿ ಸ್ವಲ್ಪ ಬದಲಾವಣೆ ಮಾಡಿಕೊಡ್ರಿ ಅಂತ ಹೇಳಿದಾಗ ನಾವು ಮಾಡ್ಕೊಂಡಿದ್ವಿ. ಎಲ್ಲ ಬದಲಾವಣೆ ಆಗಿದೆ. ಎಲ್ಲ ಬಾತ್ರೂಮು ಟಾಯ್ಲೆಟ್ ಎಲ್ಲ ಇಲ್ಲಿತ್ತು, ಅದೆಲ್ಲ ವಾಯುವಿಗೆ ಹೋಗಿದೆ. ಇದು ಎಲ್ಲ ಬರೀ ಕಾರ್ ನಿಲ್ತ ಸೀಟ್ ಹಾಕ್ಸಿದ್ದೀವಿ ನಾವು. ಇದೆಲ್ಲ ಒಂದು ಕಟ್ಟಡ ಆಗಿದೆ. ಹುಡುಗರಿಗೆ ಅಡುಗೆ ಮನೆ, ದೊಡ್ಡ ಅಡುಗೆ ಮನೆ ಆಗಿದೆ. ಸ್ವಾಮೀಜಿಯವರು, ನಮ್ಮ ಜಡೆಮಠದ ಸ್ವಾಮಿಗಳು, ಮಾಗಡಿ ಸ್ವಾಮಿಗಳು ಬರ್ತಾ ಇದ್ದಾರೆ. ಅವರನ್ನು ನಿಮ್ಮೆಲ್ಲರ ಪರವಾಗಿ ಆಹ್ವಾನಿಸ್ತಾ ಇದ್ದೀವಿ. ವಿದ್ಯಾರ್ಥಿಗಳಿಗಾಗಿ ದಾಸೋಹ ಭವನ, ಅಡಿಗೆ ಮನೆ, ಆಮೇಲೆ ವಸತಿ ಅವರಿಗೆ ವಿದ್ಯಾರ್ಥಿಗಳಿಗೆ ಇರಲಿಕ್ಕೆ, ಆಮೇಲೆ ಅದರ ಮೇಲೆ ಕೂಡ ಅವರು ಓಡಾಡಿಕೊಂಡು ಇರಲಿಕ್ಕೆ ಅದನ್ನು ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲ ಹಿಂದಿನ ಕಟ್ಟಡನೂ ಎಲ್ಲ ಸುಧಾರಿಸಿದೆ, ಭಾಳ ಚೆನ್ನಾಗೆಲ್ಲ ಮಾಡಿದೆ. ಇದಕ್ಕೆಲ್ಲನೂ ನಮಗೆಲ್ಲ ನಮ್ಮ ಉತ್ಸಾಹ ಕಡಿಮೆ ಆಗಲಾರ್ದಂಗೆ ನಮ್ಮ ಯುವ ಶಕ್ತಿ ಇದೆ. ನಮ್ಮ ಗಣೇಶ, ಮಧು, ಪಂಚಾಕ್ಷರಿ, ನಮ್ಮ ದರ್ಯಪ್ಪ, ಇವರೆಲ್ಲನೂ ಕೂಡ ಬುದ್ಧಿ ಏನೇ ಮಾಡಿದ್ರು ಕೂಡ ಚೆನ್ನಾಗಿ ಮಾಡಬೇಕು ಅಂತ ಪ್ರೋತ್ಸಾಹಿಸ್ತಾರೆ. ನಮ್ಮ ಜಗನ್ನಾಥ್ ಅವರು, ನಮ್ಮ ತೀರ್ಥ ಮಲ್ಲಿಕಾರ್ಜುನ ಅವರು ಮ್ಯಾನೇಜರ್ ಆಗಿ ಅವರು ನಿಶುಲ್ಕ ಸೇವೆ ಅಂತ ಕರಿತೀವಿ. ಸೊ ಏನು ಅಪೇಕ್ಷೆ ಪಡದೆ ಮಠದ ಸೇವೆ ಮಾಡ್ತಾ ಬಂದಿದ್ದಾರೆ ಭಾಳ ಜನ. ಅದನ್ನೆಲ್ಲ ನಾನು ಬರೀತೇನೆ ಹಿರೇಮಠದ ಆತ್ಮಕಥೆಯಲ್ಲಿ ಅದೆಲ್ಲವನ್ನು ನಾವು ಅದನ್ನು ದಾಖಲಿಸಿ. ಆಮೇಲೆ ಹಿರೇಮಠಕ್ಕೆ ನೀವೆಲ್ಲ ಏನೇ ಕೊಟ್ಟರು ಕೂಡ ಅದು ಬಳಕೆಯಾಗಿದೆ, ಸದ್ಬಳಕೆಯಾಗಿದೆ, ಯಾವುದು ಕೂಡ ಮಿಸ್ಯೂಸ್ ಅಂತೀವಲ್ಲ, ಅದೇನೂ ಆಗಿಲ್ಲ. ಯಾಕಂದ್ರೆ ನಾವು ಸನ್ಯಾಸದ ನಕ್ಷತ್ರ, ನಮ್ಮ ಸನ್ಯಾಸ ನಕ್ಷತ್ರ ಇರೋದ್ರಿಂದ, ಆಮೇಲೆ ನಮ್ಮ ವೈಯಕ್ತಿಕ ಪರಿವಾರದ ಬಂಧು ಬಾಂಧವಗಳು ಯಾರೂ ನಮ್ಮ ಜೊತೆಗೆ ರಕ್ತ ಬಾಂಧವರು ಯಾರೂ ಇಲ್ಲ ನಮಗೆ, ಎಲ್ಲ ಭಕ್ತ ಬಾಂಧವರೇ ರಕ್ತ ಬಾಂಧವರು ನಮಗೆ.
ಹೀಗಾಗಿ ನೀವೇ ನಮ್ಮನ್ನು ಪ್ರೀತಿಸಿದ್ದೀರಾ. ಸ್ವಾಮಿಗಳು ಒಮ್ಮೆ ಸನ್ಯಾಸಿಗಳಾದ ಮೇಲೆ ಜಗತ್ತಿನೇ ತಂದೆ ತಾಯಿ ಬಂಧು ಬಳಗ. ಸೊ ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ನಮ್ಮನ್ನು ಪ್ರೀತಿಸಿ ಅಭಿಮಾನಿಸಿ ಇಲ್ಲಿವರೆಗೆ ಕರ್ಕೊಂಡ್ಬಂದಿದ್ದೀರಾ, ಭಾಳ ಸಂತೋಷ. ಇದೊಂದು ತಪವನ ಮಾಡ್ಕೊಂಡಿದ್ದಾರೆ, ಹಿರೇಮಠನ ಅಲಕ್ಷ್ಯ ಮಾಡಿದ್ದಾರೆ ಅನ್ನುವಂಥದ್ದು ಆಗಬಾರ್ದು. ಹಿರೇಮಠಕ್ಕೂ ಕೂಡ ನ್ಯಾಯ ಒದಗಿಸಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಸುಮಾರು ಮಾಡಿ 50ರಿಂದ 60 ಲಕ್ಷ ಒಂದು ಅಂದಾಜು ವೆಚ್ಚಿನಲ್ಲಿ ಈ ಕೆಲಸ ಎಲ್ಲ ಆಗಿದೆ. ಯಾಕೆ ಹೊಸದು ಬೇಗನೆ ಕಟ್ಕೊಂಡು ಹೋಗ್ಬೋದು, ಹಳೇದನ್ನು ರಿಪೇರಿ ಮಾಡೋದು ಕಷ್ಟ. ಸೊ ಆ ನಿಟ್ಟಿನಲ್ಲಿ ಇದನ್ನೊಂದು ಚಾಲೆಂಜ್ ಆಗಿ ತಗೊಂಡು ಈ ಕೆಲಸವನ್ನು ಮಾಡಲಾಗಿದೆ. ನಮ್ಮ ಸ್ವಾಮೀಜಿಯವರು ಅವಾಗವಾಗ ಬಂದು ನಮಗೆ ಮಾರ್ಗದರ್ಶನ ಮಾಡಿದರು, ಬುದ್ಧಿ ಮಾಡಿ ಮಾಡಿ ಅಂತ ಅವರು ನಾವು ಸ್ವಲ್ಪ ಹಿಂದೇಟು ಹಾಕಿದ್ರು ಕೂಡ ನಮ್ಮನ್ನ ಪುಷ್ ಮಾಡಿದರು. ಅವರ ಸಹಕಾರ ಎಲ್ಲ ತುಂಬ ಇದೆ. ಸೊ ಅವರನ್ನು ಕೂಡ ಇವಾಗ ನಿನ್ನೆನೂ ಕೂಡ ಬಂದು ಕಾರ್ಯಕ್ರಮ ಇದು ಮಾಡಿದರು. ನಮ್ಮ ವೈಸ್ ಚಾನ್ಸಲರ್ ನಮ್ಮ ಬಗ್ಗೆ ತುಂಬ ಪ್ರೀತಿ ಅಭಿಮಾನ, ಮೊದಲಿನಿಂದಲೂ ನಮ್ಮ ಬಗ್ಗೆ ತುಂಬ ವಿಶೇಷವಾದಂಥ ಗೌರವವನ್ನು ಇಟ್ಕೊಂಡಿದ್ದಾರೆ. ಅವರು ಬಂದಿದ್ದು ಸಂತೋಷ. ಆಮೇಲೆ ಈಗಾಗಲೇ ನಮ್ಮ ಜ್ಯೋತಿ ಗಣೇಶ್ ಅವರು ಬಂದವರು, ಎಲ್ಲರೂ ಪ್ರೀತಿಸ್ತಾರೆ ಹಿರೇಮಠನ. ಒಂದು ಎಲ್ಲರಿಗೂ ಹಿರೇಮಠ ಎಲ್ರಿಗೂ ಬೇಕು. ನಾನು ಹೇಳ್ತಾ ಇರ್ತೀನಿ, ಹಿರೇಮಠಕ್ಕೆ ಎಲ್ಲರೂ ಬೇಕು, ಎಲ್ಲವೂ ಬೇಕಿಲ್ಲ ಅಂತ. ಹಾಗೆ ಆ ನಿಟ್ಟಿನಲ್ಲಿ ಹಿರೇಮಠ ಬೆಳೆದಿದೆ. ಸುಮಾರು ನನಗೆ ಖುಷಿ ಆಗುತ್ತೆ. ಎಲ್ಲ ನಮ್ಮ ಶಾಸ್ತ್ರಿಗಳು ನಿನ್ನೆಯಿಂದ ಎಷ್ಟು ಚೆನ್ನಾಗಿ ಇದನ್ನು ನಡೆಸಿಕೊಡ್ತಾ ಇದ್ದಾರೆ ಅಂದರೆ ಅವರನ್ನು ನಾವು ಅವರಿಗೇನು ಹೇಳಲಿಕ್ಕಾಗೋದಿಲ್ಲ. ನಮ್ಮ ಬೆಂಗಳೂರಿನಿಂದ ಪಂಡಿತಾರಾಧ್ಯ ಶಾಸ್ತ್ರಿಗಳು ಬಂದಿದ್ದಾರೆ, ನಮ್ಮ ರುದ್ರಪ್ಪ ಶಾಸ್ತ್ರಿಗಳು, ಸತೀಶ್ ಆರಾಧ್ಯ ಶಾಸ್ತ್ರಿಗಳು, ರೇಣುಕಾರಾಧ್ಯ ಶಾಸ್ತ್ರಿಗಳು, ದರ್ಶನ್ ಶಾಸ್ತ್ರಿಗಳು, ರುದ್ರೇಶ್ ಆರಾಧ್ಯ ಬೆಟ್ಟದಳ್ಳಿ ಶಾಸ್ತ್ರಿಗಳು, ಲೋಕೇಶ್ ಆರಾಧ್ಯರು, ಸುನೀಲ್ ಶಾಸ್ತ್ರಿಗಳು, ವೀರೇಶ್ ಆರಾಧ್ಯರು ಕೋಡಿಯಲ್ಲು, ವೀರಭದ್ರ ಶಾಸ್ತ್ರಿಗಳು, ರಾಕೇಶ್ ಶಾಸ್ತ್ರಿಗಳು, ಶಿವರುದ್ರಮೂರ್ತಿ ಶಾಸ್ತ್ರಿಗಳು, ನಮ್ಮ ಶಂಭು ಶಾಸ್ತ್ರಿಗಳು, ಪ್ರಸಾದ್ ಶಾಸ್ತ್ರಿಗಳು, ದೀಕ್ಷಿತ್ ಆರಾಧ್ಯರು, ರೇಣುಕಾ ಪ್ರಸಾದ್ ಶಾಸ್ತ್ರಿಗಳು, ರುದ್ರಚರಣ ಶಾಸ್ತ್ರಿಗಳು, ಬಸಯ್ಯ ಶಾಸ್ತ್ರಿಗಳು, ಹೇಮಂತ್ ಶಾಸ್ತ್ರಿಗಳು, ಶಿವಾನಂದ ಶಾಸ್ತ್ರಿಗಳು, ಶಂಕರ ಪ್ರಸಾದ್ ಶಾಸ್ತ್ರಿಗಳು, ಮಂಜುನಾಥ್ ಶಾಸ್ತ್ರಿಗಳು, ಮಂಜುನಾಥ್ ಶಾಸ್ತ್ರಿಗಳು ತರೂರು ಬೆಟ್ಟದಳ್ಳಿ, ಆಮೇಲೆ ಸ್ವರೂಪ್ ಶಾಸ್ತ್ರಿಗಳು ಮತ್ತು ನಮ್ಮ ವಾಸ್ತು ಜ್ಯೋತಿಷಿ ಪ್ರಕಾಶ್ರವರು, ಅವರು ಸಿನ್ಸ್ ಡೇ ಒಂದಿಂದ ನಮ್ಮ ಜೊತೆಗಿದ್ದಾರೆ. ಅವರು ಇದನ್ನು ಭಾಳ ಮಾರ್ಗದರ್ಶನ ಮಾಡಿದ್ದಾರೆ. ಪಾಪ ನಿನ್ನೆ ಮೊನ್ನೆಯಿಂದ ಪೂರ್ತಿ ನಮ್ಮ ಜೊತೆಗಿದ್ದಾರೆ. ನಮಗೆ ಪ್ರತಿ ಇದನ್ನೆಲ್ಲನೂ ಬದಲಾವಣೆ ಮಾಡಲಿಕ್ಕೆ ಒಂದು ಸ್ಫೂರ್ತಿಯಾಗಿ ನಿಂತ್ಕೊಂಡು ಕ್ಷಣ ಕ್ಷಣ ನಮ್ಮ ಜೊತೆಗೆ ನಿಂತು, ಇವನ್ ಲಿಂಗು ತರೋದ್ರಲ್ಲಿ ಕೂಡ ಅವ್ರ ಪಾತ್ರ ಇದೆ. ಇಂಥದೇ ಲಿಂಗು ತರಬೇಕು ಅಂತ ಮಹಾಬಲಿಪುರಮಕ್ಕೆ ಹೋಗಿ ಅದು ವಿಶೇಷವಾದಂಥ ಕಲ್ಲು, ಆ ಕಲ್ಲಿನಲ್ಲಿರ್ತಕ್ಕಂಥ ಲಿಂಗುನೇ ತೊಗೊಂಬರ್ಬೇಕು ಅಂತ ಆ ನಂದಿನ ಕಲ್ಲನ್ನು ತೆಗೆದುಕೊಂಡ್ಬಂದಿದ್ದಾರೆ. ಅದು ಆ ರೀತಿಯಿಂದ ಎಲ್ಲ ಶ್ರದ್ಧೆ, ಕೇವಲ ನಮ್ಮ ಸ್ವಾಮಿಗಳು ಅವ್ರ ಜೊತೆ ಜೊತೆಗೆ ಮಾತಾಡಿಕೊಂಡು ಇದೆಲ್ಲನೂ ಚೇಂಜ್ ಮಾಡಿಸಿದ್ದಾರೆ. ಸೊ ಅವರು ಆಮೇಲೆ ಜಗದೀಶ್ ಆರಾಧರು, ಆಮೇಲೆ ನಮ್ಮ ಹಿರೇಮಠದ ವಿದ್ಯಾರ್ಥಿಗಳು, ಹಿರೇಮಠದ ಎಲ್ಲ ಭಕ್ತ ಬಳಗ ಇದಕ್ಕೆ ತುಂಬಾ ಸಹಕಾರ ಮಾಡಿದೆ. ಸೊ ಅವರೆಲ್ಲರನ್ನೂ ಕೂಡ ನಾನು ತುಂಬ ಹೃದಯದಿಂದ ಅಭಿನಂದಿಸ್ತೇನೆ ಅಂತ ತಿಳಿಸ್ತಾ, ಕೊನೆಯದಾಗಿ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿನ್ನೆಯಿಂದ ತಾವೆಲ್ಲರೂ ಕೂಡ ತುಂಬ ಶ್ರದ್ಧೆಯಿಂದ ಇದರಲ್ಲಿ ಭಾಗವಹಿಸಿದ್ದೀರಾ, ಭಾಳ ಸಂತೋಷ. ಲೋಕ ಸೇವಾರ್ಥ ಇದೆಲ್ಲ ಆಗಬೇಕು. ಹಿರೇಮಠದ ಸ್ವಾಮಿಗಳಿಗೆ ಏನಾಗಬೇಕು ಅನ್ನೋಕ್ಕಿಂತ ನಿಮಗೆ ಒಳ್ಳೇದಾಗಬೇಕು. ನಾನು ಸ್ವಾಮಿಗಳಿಗೆ ಹೇಳಿದೆ, ನಮಗೆ ಒಳ್ಳೇದಾಗಬೇಕು ಬಿಡಬೇಕು ಮುಖ್ಯ, ಹಿರೇಮಠಕ್ಕೆ ಬಂದವ್ರಿಗೆ ಒಳ್ಳೇದಾಗಬೇಕು. ನಾವೀಗಾಗಲೇ 30 years ಬಂದಿದ್ದೀವಿ. ನಾನು ನಮ್ಮ ವಾಸ್ತುಶಾಸ್ತ್ರಿಗಳು ನಮಗೆ ಹೇಳಿದಾಗ ಅವ್ರು ಹೇಳಿದ, ನಮ್ಮ ಪ್ರಕಾಶ್ ಅವ್ರು ಬಂದಾಗ ಒಂದು ಮಾತು ಹೇಳಿದರು, ವಾಸ್ತು ಚೇಂಜ್ ಮಾಡಬೇಕು ಬುದ್ಧಿ ಅಂತ. ನಾವು ಹೇಳ್ತೀವಿ, ನಮಗೇನು ಕಷ್ಟ ಆಗಿಲ್ಲ, 30 ವರ್ಷದಿಂದ ನಮಗೇನಂತ ಕಷ್ಟ ಆಗಿಲ್ಲ, ಏನು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದೆ. ಅವಾಗ ಅವ್ರು ಹೇಳಿದರು, ಪ್ರಕಾಶ್ ಅವರು, ಬುದ್ಧಿ ನಿಮಗೆ ಕಷ್ಟ ಆಗಿಲ್ಲ, ಅದ್ರ ನಷ್ಟ ಆಗಿದೆ ಅಂತ. ಅದೇ ಹಂಗೆ ಅಂತ ಕೇಳಿದ್ವಿ. ನೀವು ಔಟ್ ಆಫ್ ಔಟ್ ಮಾರ್ಕ್ಸ್ ತೊಗೋಬೇಕು, ನೀವು ಬರೀ 60 ತೊಗೊಳ್ತಾ ಇದ್ದೀರಾ. ನಿಮ್ಮ ಪರಿಶ್ರಮ, ನಿಮ್ಮ ವಿದ್ವತ್ತು, ನಿಮ್ಮ ಪಾಂಡಿತ್ಯ, ನಿಮ್ಮ ಸರಳತೆ. ಹಿರೇಮಠ ಅಂದ್ರೆ ತುಂಬ ಸರಳ, ಡೌನ್ ಟು ಅರ್ತ್. ಒಬ್ಬ ಆಟೋ ರಿಕ್ಷಾದವ್ರು ಕರೆದ್ರು ಹೋಗಿದ್ದೀವಿ ನಾವು, ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಕರೆದ್ರು ಹೋಗಿದ್ದೀವಿ. ಇಲ್ಲಿ ಬಂದು ನಮ್ಮ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡುವಂತಹ ಹಕ್ಕು ಎಲ್ಲರಿಗೂ ಇದೆ. ಕೆಲವು ಸ್ವಾಮಿಗಳ ಮಠಗಳಲ್ಲಿ ಆ ವ್ಯವಸ್ಥೆ ಇರೋದಿಲ್ಲ, ಆದರೆ ಯಾರೇ ಬಂದರೂ ಕೂಡ ನಮ್ಮ ಜೊತೆ ಕೂತ್ಕೊಂಡು ಮಾತಾಡ್ಬೋದು ಅಂತ ಸ್ಪಂದಿಸಿದ್ದೀವಿ. ಹೀಗಾಗಿ ಇಷ್ಟೆಲ್ಲ ನೀವು ಸ್ಪಂದಿಸಿದ್ದೀರಾ, ಇಷ್ಟೆಲ್ಲನೂ ನಿಮಗೆ ಎಲ್ಲರಿಗೂ ಪ್ರೇಮ ಇದೆ. ಆದರೆ ನೀವು ಇನ್ನೂ ಈ ಮಠ ಅಭಿವೃದ್ಧಿ ಆಗಬೇಕು ಅಂದರೆ ಸ್ವಲ್ಪ ಬದಲಾವಣೆಗಳನ್ನು ಮಾಡ್ಕೋಬೇಕು ಬುದ್ಧಿ ಅಂತ ಭಾಳ ಕಳಕಳಿಯಿಂದ ಅವರು ಹೇಳಿದರು. ಆವಾಗ ನಾವು ಆಯಿತು ಅಂತ. ಯಾಕೆ ನಾವು ಸ್ವಲ್ಪ ವೇದಾಂತದ ಹಿನ್ನೆಲೆಯಿಂದ ಬಂದವರು, ವೇದಾಂತದ ಹಿನ್ನೆಲೆಯಿಂದ ಬಂದು ಲಿಂಗಮಯ ನಮ್ಮ ಜಗತ್ತಂತ, ಲಿಂಗ ಮಧ್ಯೆ ಜಗತ್ ಸರ್ವ.